ದೇಶದ ಇತಿಹಾಸದಲ್ಲಿಯೇ ರಾಷ್ಟ್ರೀಯ ಹೆದ್ದಾರಿಗಳ ಯೋಜನೆಯಡಿ ಮೊಟ್ಟ ಮೊದಲ ಬಾರಿಗೆ ಬ್ರಿಡ್ಜ್ ಕಂ ಬ್ಯಾರೇಜ್ ಕಾಮಗಾರಿಗೆ ಮಂಜೂರಾತಿ ಮಾಡಿಸಿಕೊಂಡು ಬೀದರ್ ಔರಾದ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿ ಬರುವ ಕೌಠಾ ಬ್ರಿಡ್ಜ್ ಬಳಿ ಬ್ರಿಡ್ಜ್ ಕಂ ಬ್ಯಾರೇಜ್ ನಿರ್ಮಾಣ ಕಾಮಗಾರಿ ಮುಕ್ತಾಯ ಹಂತಕ್ಕೆ ಬಂದಿದ್ದು, ರೂಪಾಯಿ 36 ಕೋಟಿ ಅನುದಾನದಲ್ಲಿ ಈ ಕಾಮಗಾರಿ ನಿರ್ಮಾಣ ಮಾಡಲಾಗ್ತಾ ಇದ್ದು, ಸದರಿ ಕಾಮಗಾರಿಯನ್ನ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಬಿಜೆಪಿ ಮುಖಂಡರೊಂದಿಗೆ ವೀಕ್ಷಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿ ಪೂರ್ಣಗೊಂಡಿದ್ದು, ಜನ ಬೀದರ್ನಿಂದ ಔರಾದ್ಗೆ ಕೇವಲ 40 ನಿಮಿಷದಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಈ ಮೊದಲು 1.5 ತಾಸು ಆಗ್ತಾ ಇತ್ತು. ಇದರ ಜೊತೆಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ಕಾಮಗಾರಿಯೂ ಪ್ರಾರಂಭವಾಗಿತ್ತು. ಈ ಬ್ಯಾರೇಜ್ ಹಿನ್ನೀರಿನಿಂದ ಔರಾದ ಮತ್ತು ಬೀದರ್ ತಾಲೂಕಿನ ಸುಮಾರು 10ರಿಂದ 15 ಕಿಲೋಮೀಟರ್ ವರೆಗಿನ ಗ್ರಾಮಗಳ ರೈತರಿಗೆ, ಜನರಿಗೆ, ಜಾನುವಾರುಗಳಿಗೆ ನೀರಿನ ಖಾಯಂ ವ್ಯವಸ್ಥೆಯಾಗಲಿದೆ. ಬೇಸಿಗೆಯಲ್ಲಿಯೂ ಎಲ್ಲಾ ಬೋರ್ವೆಲ್ಗಳಲ್ಲಿ, ಬಾವಿಗಳಲ್ಲಿ ನೀರು ಇರಲಿವೆ ಎಂದು ತಿಳಿಸಿದರು. ಎನ್ಎಚ್ಎಐನವರು ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ತೆಗೆದುಕೊಳ್ಳಲು ಆಗುವುದಿಲ್ಲ ಎಂದು ಸಚಿವರಿಗೆ ತಿಳಿಸಿದಾಗ, ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವರಾದ ನಿತಿನ್ ಗಡ್ಕರಿ ಅವರು ನನ್ನ ಮೇಲಿನ ನಂಬಿಕೆ ಹಾಗೂ ನಮ್ಮ ಕ್ಷೇತ್ರದ ಜನರ ಅನುಕೂಲದ ದೃಷ್ಟಿಯಿಂದ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ ನದಿಗೆ ಅಡ್ಡಲಾಗಿ 325 ಮೀಟರ್ ಉದ್ದದಲ್ಲಿ ನಿರ್ಮಿಸಲಾದ ಅಣೆಕಟ್ಟು 6.1 ಮೀಟರ್ ಎತ್ತರವಿರುತ್ತದೆ. ಮೇಲಿಂದ ಬರುವ ನೀರನ್ನ ಇಲ್ಲಿ ಶೇಖರಣೆ ಆಗುವುದರಿಂದ ಬೇಸಿಗೆಯಲ್ಲಿಯೂ ಹಾಗೂ ಎಲ್ಲಾ ಕಾಲದಲ್ಲೂ ರೈತರಿಗೆ ನೀರಿನ ಅನುಕೂಲವಾಗಲಿದೆ. ಹೆಚ್ಚುವರಿಯಾದ ನೀರನ್ನ ಮುಂದೆ ಮಹಾರಾಷ್ಟ್ರದ ಮಾಂಜ್ರಾ ನದಿಗೆ ಹೋಗುತ್ತದೆ. ಇಂತಹ ಮಹತ್ತರ ಅಭಿವೃದ್ಧಿ ಕೆಲಸಗಳು ನನ್ನ ಕಳೆದ 10 ವರ್ಷದಲ್ಲಿ ಆಗಿದ್ದು, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಹಾಗೂ ಕೇಂದ್ರ ರಸ್ತೆ ಹೆದ್ದಾರಿಗಳ ಸಚಿವರಾದ ಸನ್ಮಾನ್ಯ ಶ್ರೀ ನಿತಿನ್ ಗಡ್ಕರಿಜಿಯವರ ಸಹಕಾರಕ್ಕೆ ನಾನು ಸದಾ ಋಣಿಯಾಗಿರ್ತೇನೆ ಎಂದು ಮಾಜಿ ಸಚಿವ ಭಗವಂತ ಖೂಬಾ ಅವರು ಮಾತನಾಡಿ ತಿಳಿಸಿದರು. ಈ ಕುರಿತಾಗಿ ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾತನಾಡಿ, ದೇಶದಲ್ಲಿ ವಿನೂತನವಾದಂತಹ ಕೆಲಸವನ್ನ ನಮ್ಮ ಭಗವಂತ ಖೂಬಾ ಅವರು ಸಂಸದರಾಗಿ, ಕೇಂದ್ರ ಸಚಿವರಾಗಿ ಇದ್ದಾಗ ಮಾಡಿದ್ದಾರೆ. ರೈತರಿಗೆ, ಎಲ್ಲರಿಗೂ, ಸುತ್ತಮುತ್ತಲಿನ 10 ಕಿಲೋಮೀಟರ್ ವರೆಗಿನ ಗ್ರಾಮಸ್ಥರಿಗೆ ಇದರಿಂದ ಅನುಕೂಲವಾಗುವ ಕೆಲಸ ಮಾಡಿಕೊಟ್ಟಿದ್ದಾರೆ. ಮನೆಯಲ್ಲಿ, ಹೊಲದಲ್ಲಿ ಬೋರ್ವೆಲ್ ಹಾಕಿದಾಗಲೂ ನೀರು ಸಿಗುತ್ತದೆ. ನಮ್ಮ ಕ್ಷೇತ್ರದ ಜನರು ಇದರ ಸಂಪೂರ್ಣ ಲಾಭ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ತಿಳಿಸಿ, ನಮ್ಮ ಭಗವಂತ ಖೂಬಾ ಅವರಿಗೂ ಮತ್ತು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ದೀಪಕ್ ಗಾದಗಿ, ಅಧಿಕಾರಿಗಳಾದ RE Vinaykanth, NHAI AEE Shivaprakash, bridge engineer Ramesh, ಮುಖಂಡರಾದ ರಾಜೇಂದ್ರ ಪೂಜಾರಿ, ಸೂರಜ್ ಸಿಂಗ್ ಠಾಕೂರ್, ಪ್ರಕಾಶ್ ಕೋಳಿ, ನಾಗೇಂದ್ರ ಪಾಟೀಲ್, ಡಾಕ್ಟರ್ ನಾಗಶೆಟ್ಟಿ, ಶಿವಾನಂದ ಮಡಿವಾಳ, ರಮೇಶ್ ಲಾವ್ಟೆ ಸೇರಿದಂತೆ ಇನ್ನಿತರರು ಇದ್ದರು.
ಅದೇ.
ಮುಚ್ಚಿ ಮಾಡಿ ಅಷ್ಟು ಬಿಡ್ತಿರೋದು.
ಹಾಂ ಸರ್, ಇದೆಲ್ಲ ಈಗ ರಿಮೂವ್ ಮಾಡ್ತೀವಿ ಸರ್.
ಅದು ಕೆಳಗಡೆಯಿಂದ ಏನು ಮಾಡ್ರಿ? ಅದು ಕೆಳಗೆ ಬಂದ
सर
ಅಲ್ಲಿ ಕೆಳಗೆ हम्म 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 यहाँ से फ्लो हो गए तो भी मतलब इसको डैमेज नहीं होता।
ಒಂದು ವಾಲ್ ಹಾಕಿ. Yes sir, तो अभी एक्चुअली वो वॉल दिख रहा है ना सर, वो जब से नीचे 600 डाउन है सर।
हाँ, इससे 600
डाउन है सर।
600 mm
Yes sir, 600.
2 feet.
इधर से
Sir, वाल आ गया तो उसका ऊपर भी
ನಿಮ್ಗೆ ಗೊತ್ತಾಗುತ್ತೆ.
इसके ऊपर चले जाए, तो इसका सेफ्टी के लिए है वो, इसके सेफ्टी।
flow. Yes sir, yes sir.
फिर ये अभी ये सब हाँ
ಎಷ್ಟು ಕಡೆ ಬಿದ್ದಿರ್ಕೇನಪ್ಪ.
ಸರ್, ಇಲ್ಲಿ ಇಲ್ಲಿ ಮೇಲೆ ಹೋಗ್ರಿ.
ಹಾಂ ರೀ ಸರ್.
ಈ ಕಡೆ ಬರ್ರಿ, ಈ ಕಡೆಯಿಂದ ಬರ್ತದೆ ಸರ್.
ಹಾಂ ಸರ್.
ಥೋಡೆ ಥೋಡೆ ಬಂದು ಬೀಳ್ತದ,
ಹಾಂ.
ಹಾಂ ಹಾಂ ಸರ್.
ಬಟ್ ಟೋಟಲಿ ನೀರು ನಿಂದಿರ್ಬೇಕು. ನಮ್ಮ ಉದ್ದೇಶ ಏನದಂದ್ರೆ ನೀರು ನಿಂದಿರ್ಬೇಕು. ಈಗ ಒಂದು ಈ ಕಡೆ
ಇಲ್ಲ ಸರ್, ರೇತಿ ನಿಂತಿಂದ ರೇತಿ ಹೋಗ್ಲಾಕ ಒಂದು ಔಟ್ಲೆಟ್ ಇರ್ಬೇಕು ಇದಕ್ಕೆ. ಆ ಪೈಲೆ ಅದು ಹಾಗೆ ಆಗಿತ್ತು ಅಲ್ಲಿಂದ.
ರೇತಿ ಹೆಂಗೆ ಹೋಯ್ತದ? ರೇತಿ ಹೋಗಲ್ದು. ಮತ್ತು ಈಗ ನೀವು ರೈತರು ತೊಗೊಂಡು ಹೋಯ್ತಾರಲ್ಲ ರೇತಿ, ಅದೇ ನಮ್ಮ ಅದು ಒಂದಕ್ಕೆ ಬಿಟ್ಟು ಮತ್ತೇನಿಲ್ಲ.
ಇಲ್ಲ, ಅದು 2 ವರ್ಷದಾಗೆ ತುಂಬ ಹೋಗಿತ್ತು ಸರ್ ಹಂಗೆ ಮಾಡಿ.
ಇಲ್ಲ, ತುಂಬಿದವ್ರು ಬಿ ಇಲ್ಲಿ ತುಂಬ್ತದ. ನಮ್ದು ಉದ್ದೇಶ ಏನದಂದ್ರ ಹಿಂದೂ 10-15 ಊರುಗಳಿಗೆ ಸದಾ
ನೀರೆಲ್ಲ
ವಾಟರ್ ಸ್ಟೋರೇಜ್,
ಹೌದು ಹೌದು ಸರ್, ಅದು.
ರೈತರಿಗೆ ಎರಡು ಸೈಡ್ ನೀರು ಸಿಗಬೇಕು.
ವಾಟರ್ ಸ್ಟೋರೇಜ್ ಆಗಿ.
ಇದು ಮಾಡೋದಂದ್ರೆ ಅದೇ ಕಾರಣ.
ಹ್ಞೂ.
ಇದು ಎಷ್ಟು ಕೊಟ್ಟಿದ್ದದ ಬರೀ ಬ್ಯಾರೆ
ಇದು 60 है ये इसका कॉस्ट कितना पड़ा है?
Total 38 crores sir.
38
Yes sir, yes sir, only we
38 only this bag
6 metre.
6 ಮೀಟರ್
6 metre है सर.
6 metre 18 feet, मतलब जो वाटर फ्लो है ना उसके 18 फीट, ये 18 फीट पूरा पीछे चले जाएगा।
20 feet ज़्यादा है. 20 फीट है sir. Bottom.
मुझे लगता है 6-7 किलोमीटर के ऊपर जाएगा ना।
ಚಂದಾಪುರ್ Chandapur Balur तक जाएगा.
Yes sir, yes sir. 10 kilometre तक रहता सर कांस्टेंट.
10 किलोमीटर पूरा ಹಿಂದೆ ಯಾವುದು 10 ಕಿಲೋಮೀಟರ್ ಬರ್ತಾ, ಪೂರ 10 ಕಿಲೋಮೀಟರ್ ತನಕ
ಚಂದಾಪುರ ಬರ್ತದೆ ಸರ್.
ಚಂದಾಪುರ್ ಬಾಳೂರ್ ತಕ್.
ಎರಡು ಸೈಡ್ ರೈತರಿಗೆ ಬ್ಯಾಸ್ಗೆದಾಗ ಪಂಪಿಗೆ ಫುಲ್ ನೀರು ಇರ್ತವೆ. ಅದೇ ಉದ್ದೇಶದಿಂದ ಇಲ್ಲದ್ರೆ ಯಾರ್ಯಾರು ಮಾಡಿಲ್ಲ ಇದು.
ಇದು ನಂಬರ್ ಫಸ್ಟ್.
ಇಲ್ಲ, ನಮ್ಮಲ್ಲಿಲ್ಲ. NHAIದಾಗ ನ್ಯಾಷನಲ್ ಹೈವೇ ಅಥಾರಿಟಿ ಏನದಲ್ಲ, ಅವ್ರ ಕಡೆಯಿಂದ ಇದು ಫಸ್ಟ್ ಬ್ಯಾರೇಜ್ ಇಡೀ ದೇಶದಾಗ. ಅವ್ರ ಒಪ್ಪಲ್ಲೇ ಇಲ್ದಿವಿ. ಆ ಗಡ್ಕರಿ ಅವ್ರಿಗೆ ಹೇಳಿ ನಾ ಮಾಡಿಸಿದ್ದು. ಮತ್ತೆಲ್ಲಿ ಹೋಗದ್ದ ಈಗ?
ಇಲ್ಲ ಸರ್.
आजा आजा आजा.
Sir
वो गेट कितना खोलता है इसके ऊपर से?
ऊपर तक आता सर पूरा. यस सर, इसको ऊपर वाल का ऊपर भी जाएगा सर.
ऊपर तक आता है और वो ऑटोमेटिक है वो
नहीं सर, चेन पुली है सर.
चेन पुली है।
Yes sir.
वो कब खोल के रखना फिर वो who will monitor?
अभी
कौन मॉनिटर कर?
मेंटेनेंस रहता ना सर, वो लोग टोल प्लाजा वाला लोग मेंटेन करते सर इसको.
हाँ, अच्छा, टोल प्लाजा वालों को जिम्मेदारी
और सर, yes sir, yes sir. Chain pulley है सर, आदमी जाना और चेन खींचे तो ऊपर रहता सर.
तो इससे अगर नीचे जाने का है तो
ना ना ना, खाली है सर, खाली करने के लिए तो नहीं तो कुछ मेंटेनेंस में सर सपोज स्लश वगैरह आ गया तो बिल्कुल नहीं होता sir.
पानी का, हाँ, खाली करने का, हाँ हाँ, फिर पानी लीकेज नहीं तो यहाँ पूरा भी जिले के अंदर दुनिया के बैरेज में पानी नहीं रुकता वो गेट की वजह से।
No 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 no,
हाँ, ऐसा कुछ नहीं,
कुछ भी लीकेज नहीं होता सर.
मतलब
ಎಮರ್ಜೆನ್ಸಿ ಆದ್ರೂ ಲೀಕೇಜ್ ಆದ್ರೂ ಇದು ಆದ್ರೆ ಇದು
No no, impossible sir.
ಇಲ್ಲ ಇಲ್ಲ. Bidar Aurad ರಸ್ತೆಯಲ್ಲಿ ಬರುವಂಥ ಕೌಟಾ ಬ್ರಿಡ್ಜಿನ ಹತ್ತಿರ ಬ್ಯಾರೇಜ್ ವೀಕ್ಷಣೆಗೆ ಇವತ್ತು ನಮ್ಮ ಮಂಡಲದ ಅಧ್ಯಕ್ಷರಾದಂಥ ದೀಪಕ್ ಅವರು, ನಮ್ಮ ಮುಖಂಡ ನಾಯಕರಾದಂಥ ಈಶ್ವರ್ ಸಿಂಗ್ ಅವರು, ಪೂರ್ವ ಅಧ್ಯಕ್ಷರಾದಂಥ ರಾಜೇಂದ್ರ ಅವರು ಹಾಗೂ ನಮ್ಮೆಲ್ಲ ಕಾರ್ಯಕರ್ತರಿಂದ ಇವತ್ತು ನಾವು ವೀಕ್ಷಣೆಗೆ ಬಂದಿದ್ದೀವಿ. ಇದು ಭಾರತ ದೇಶದಲ್ಲಿಯೇ NHAI ಕಡೆಯಿಂದ ಪ್ರಥಮ ಬಾರಿಗೆ ರಸ್ತೆ ಜೊತೆಯಲ್ಲಿ ಬ್ಯಾರೇಜನ್ನು ನಿರ್ಮಾಣ ಮಾಡುವಂಥ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದೇವೆ. ಹೀಗಾಗಿ ಈ ಕಾರ್ಯಕ್ಕೆ ಸ್ಪಂದಿಸಿದಂಥ ನಮ್ಮ ಕೇಂದ್ರ ಸಚಿವರಾದಂಥ ಸನ್ಮಾನ್ಯ ಶ್ರೀ ನಿತಿನ್ ಗಡ್ಕರಿಯವರು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯ ರೈತರ ಮತ್ತು ಗ್ರಾಮೀಣ ಭಾಗದ ಜನರ ಕಾಳಜಿಯನ್ನು ವಹಿಸಿ ಇದು ಸುಮಾರು 36 ಕೋಟಿಯ ಬ್ಯಾರೇಜನ್ನು ಮಂಜೂರಾತಿಯನ್ನು ಮಾಡಿದರು. ಹೀಗಾಗಿ ನಾನು ಕಳೆದ 10 ವರ್ಷಗಳಿಂದ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಾದ್ರೆ ಮೂಲಭೂತ ಸೌಕರ್ಯಗಳ ಅತಿ ಅಂತಾರಾಷ್ಟ್ರ ಮಟ್ಟದ ಸೌಲಭ್ಯಗಳನ್ನು ನಮ್ಮ ಜಿಲ್ಲೆಗೆ ಸಿಗಬೇಕು. ಅದರ ಜೊತೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ರೈತಾಪಿ ವರ್ಗದ ಹಿತವನ್ನು ಮತ್ತು ಅವರಿಗೆ ಸವಲತ್ತನ್ನು ಒದಗಿಸ್ಕೊಡ್ಬೇಕನ್ನುವಂಥ ಒಂದು ಕಳಕಳಿಯಿಂದ ಈ ಒಂದು ರಸ್ತೆಯ ಕಾಮಗಾರಿ ಜೊತೆಯಲ್ಲಿ ಇಲ್ಲಿ ಒಂದು ಕೌಠಾ ಹತ್ತಿರ ಒಂದು ಬ್ಯಾರೇಜ್ ಕಟ್ಟಿದರೆ ಸುಮಾರು 10 ಕಿಲೋಮೀಟ್ರ್ ಹಿಂದುಗಡೆ ಹಿಂದೆ ಬರುವಂಥ ನೀರನ್ನು ನಿಲ್ಲಿಸಿ ಎರಡೂ ಪಕ್ಕದ ರೈತರ ಹೊಲಗಳಿಗಾಗಲಿ ಸುಮಾರು 10 ಕಿಲೋಮೀಟ್ರ್ ಹಿಂದೆ ಬರುವಂಥ ಎಲ್ಲ ಗ್ರಾಮಗಳಿಗೆ ಕುಡಿಯುವ ನೀರಿನ ಬೇಸಿಗೆಯಲ್ಲಿ ಸವಲತ್ತುಗಳಾಗಲಿ ಈ ಒಂದು ಉದ್ದೇಶದಿಂದ ಈ ನಿರ್ಮಾಣವನ್ನು ಮಾಡಿದ್ದೀವಿ. ಹೀಗಾಗಿ ಇವತ್ತು ನಮ್ಮೆಲ್ಲ ಮುಖಂಡರ ಜೊತೆಯಲ್ಲಿ ಈ ಒಂದು ಕಾಮಗಾರಿಯ ಮುಕ್ತಾಯಗೊಳ್ಳುವ ಸಂದರ್ಭದಲ್ಲಿ ಕಾಮಗಾರಿ ವೀಕ್ಷಣೆಯನ್ನು ಮಾಡಿದ್ದೀನಿ. ಇದರದ ಸದುಪಯೋಗ ಸಂಪೂರ್ಣವಾಗಿ ಸುಮಾರು ಈ ಕೌಠದಿಂದ ಹಿಂದು 10 ಕಿಲೋಮೀಟ್ರ್ವರೆಗೆ ಎಲ್ಲರಿಗೆ ನೀರಿನ ಅಭಾವದ ಇರುವುದಿಲ್ಲ ಅನ್ನುವಂಥದ್ದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಅಲ್ಲಿಯೇ ವಿನೂತನವಾದಂಥ ಕೆಲಸವನ್ನು ನಮ್ಮ ಸಂಸದರು, ಕೇಂದ್ರ ಸಚಿವ ಸಮಯದಲ್ಲಿ ನಮ್ಮ ಕ್ಷೇತ್ರದ ಹತ್ತಿರ ಅನುಕೂಲ ಆಗುವ, ರೈತರಿಗೆ ಎಲ್ಲರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲಿ ವಿನೂತನವಾದಂಥ ಒಂದು ಯೋಜನೆಯನ್ನು ಇವತ್ತು ಮಾಡಿಕೊಟ್ಟಿದ್ದು ನಿಜಕ್ಕೂ ತುಂಬ ಸಂತಸದ ಸಂಗತಿ. ಯಾಕಂದರೆ ಈಗ ನೋಡ್ತಾ ಇದ್ದೀವಿ ನಾವು, 18 ಮೀಟ್ರ್ ಹೈಟ್ನಲ್ಲಿ ನೀರು ನಿಂತರೆ ಸುಮಾರು 10 ಕಿಲೋಮೀಟ್ರ್ ತನಕ ರೈತರಿಗೆ ಕುಡಿಯುವ ನೀರಿನ, ಜಾನುವಾರುಗಳಿಗೆ ಕುಡಿಯುವ ನೀರಿನ ಮತ್ತು ಹೊಲಗಳಲ್ಲಿ ಬೋರ್ ಹಾಕಿದರೂ ಕೂಡ ನೀರಿನ ಸವಲತ್ತುಗಳು ಕೂಡ ಆಗ್ತದೆ. ಅಂದರೆ ಹೇಳಿದರು ಎಷ್ಟು ಪರಿಶ್ರಮವನ್ನು ಎಲ್ಲಿಯೂ ಕೂಡ ಆಗೋದಿಲ್ಲ, ಆದರೂ ಕೂಡ ನಮ್ಮ ಜಿಲ್ಲೆಗೆ ಮಾಡುವಂಥ ಪ್ರಯತ್ನ ಆಗಿದೆ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದರು. ಇವತ್ತು ಕೆಲಸವನ್ನು ನೋಡಿದ್ದೇವೆ, ವೇಗಗತಿಯಲ್ಲಿ ಕೆಲಸವನ್ನು ಚಾಲೂ ಆಗ್ತಾಯಿದೆ. ಅದಕ್ಕೋಸ್ಕರ ಇದರಿಂದ ನಮ್ಮ ಕ್ಷೇತ್ರಕ್ಕೂ ಕೂಡ ತುಂಬ ನಮ್ಮ ರೈತರಿಗೆ, ನಮ್ಮ ಜನರಿಗೆ ಅನುಕೂಲ ಆಗ್ತದೆ. ಅದಕ್ಕೆ ಈ ಸಂದರ್ಭದಲ್ಲಿ ಈ ಕೆಲಸ ಮಾಡಿದಂಥ ಆ ಸಮಯದಲ್ಲಿ ಏನು ಕೆಲಸವನ್ನು ನಮ್ಮ ಸಂಸದರು ಮಾಡಿದ್ದಾರೆ, ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಕ್ಷೇತ್ರದ ಜನ ಕೂಡ ಇದರ ಸಂಪೂರ್ಣವಾದಂಥ ಲಾಭವನ್ನು ಪಡ್ಕೊಳ್ಬೇಕು. ತನ್ನ ಹೊಲಗಳಿಗೂ ನೀರು ಕೂಡ ವ್ಯವಸ್ಥೆಗಳನ್ನು ಸರಿಯಾಗಿ ಮಾಡಿಕೊಳ್ಬೇಕು. ಬೋರ್ಗಳಿಗೂ ಕೂಡ ನಿಮಗೆ ನೀರಿನ ವ್ಯವಸ್ಥೆಗಳು ಆಗ್ತವೆ ಮತ್ತು ಕುಡಿಲಿಕ್ಕೂ ಕೂಡ ಜಾನುವಾರು ಎಲ್ಲರಿಗೂ ಕೂಡ ನೀರಿನ ವ್ಯವಸ್ಥೆಗಳು ಆಗ್ತದೆ. ಇದು ಭಾಳ ವಿನೂತನ ಯೋಜನೆ ಮತ್ತು ಕೇಂದ್ರದ ನಮ್ಮದು ಸರ್ಕಾರಕ್ಕೂ ಮತ್ತು ಕೇಂದ್ರದ ನಿತಿನ್ ಗಡ್ಕರಿ ಸಾಹೇಬರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ.